jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ನವರಾತ್ರಿಯ ಎರಡನೇ ದಿನದ ವಿಶೇಷತೆಗಳ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡ್ತಿದೀವಿ.
ಎರಡನೇ ದಿನ ಅವತಾರ Brahmacharini ದೇವಿಗೆ ಪೂಜೆ ಮಾಡ್ತೀವಿ. ಯಾರಿಗೆ ಸಿಟ್ಟು ಜಾಸ್ತಿ ಬರುತ್ತೆ ಅಂಥವರು ದೇವಿ Brahmacharini ಯ ಆರಾಧನೆಯನ್ನು ಮಾಡ್ಕೋಬೇಕು.
ಹ್ಮ್
ಈ ದಿನದ ವಿಶೇಷ ದೇವಿಯ ಅವತಾರ, ಅದಕ್ಕೆ ಸಂಬಂಧಿಸಿದಂತ ಚಕ್ರ ಅಂದ್ರೆ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತಾರೆ.
ಹ್ಮ್
ಇವತ್ತಿನ ವಿಶೇಷ ಕೆಂಪು, ಕೆಂಪು ಬಣ್ಣದ ಹೂವನ್ನ ಸಮರ್ಪಣೆ ಮಾಡಬೇಕಾಗತ್ತೆ.
ಹ್ಮ್
ಇಲ್ಲಿ ವಿಶೇಷವಾಗಿ ಎರಡನೇ ದಿನದ ದೇವಿಯ ಅವತಾರಕ್ಕೆ ಬೇಕಾದಂತ ರೆಮಿಡಿಗೆ ನಮಗೆ ಕುಂಕುಮದಲ್ಲಿ ಕಲಸಿದಂತ ಅಕ್ಷತೆ ಬೇಕು. ಅದನ್ನ ದೇವಿಗೆ ಸಮರ್ಪಣೆ ಮಾಡಿ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಂಡ್ರೆ ದೇವಿ ಸಂಪೂರ್ಣವಾಗಿ ನಿಮ್ಮ ಮಡಿಲಿಗೆ ತಂದು ಹಾಕುವಂತ ವ್ಯವಸ್ಥೆ ಮಾಡ್ತಾಳೆ. ಇದರಲ್ಲಿ ಎರಡು ಮಾತಿಲ್ಲ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ವಿಶೇಷವಾದ ನವರಾತ್ರಿಯ ಮೂರನೇ ದಿನದ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ನವ ಅಂದ್ರೆ ಒಂಬತ್ತು. ಈ ಒಂಬತ್ತು ದಿನಗಳ ಕಾಲ they Durgadeviಯನ್ನ ಬೇರೆ ಬೇರೆ ರೂಪಗಳನ್ನಾಗಿ ನಾವು ಆ ಏನು ಆರಾಧಿಸಿ ಪೂಜೆಯನ್ನ ಮಾಡ್ತೀವಿ. ಈ ಒಂಬತ್ತು ದಿನಗಳ ಕಾಲ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನವರಾತ್ರಿಯ ಎರಡನೇ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡ್ತೀವಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನವರಾತ್ರಿಯ ಎರಡನೇ ದಿನದ ವಿಶೇಷತೆಗಳ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡ್ತಿದೀವಿ. ಈ ಎರಡನೇ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ ಗುರುಜಿ. ಈ ಒಂದು ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಯಾವ ಬಟ್ಟೆಯನ್ನ ಧರಿಸಬೇಕು, ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನ ಅರ್ಪಿಸ್ಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಿ ಗುರುಜಿ.
ಹೌದು, ಖಂಡಿತ. ನೀವು ಆಗ್ಲೇ ಹೇಳ್ತಾ ಇದ್ರಿ, ಈ ಒಂಬತ್ತು ದಿವಸ ನವದುರ್ಗೆಯರನ್ನ ಆರಾಧನೆ ಮಾಡ್ತೀವಿ.
ಹ್ಮ್ ಹೌದು.
ನಮ್ಮ ಒಂದು ಸಂಭ್ರಮ ಸಡಗರದ ದಿನಗಳಿದು ನೋಡಿ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ನನಗೇನು ಅನ್ಸುತ್ತೆ ಅಂದ್ರೆ ಪರ್ಸ್ನಲಿ ಈ ಹಬ್ಬಗಳು ಅಂತ ಬಂದಾಗ ಒಂದು ದಿವಸ ಎರಡು ದಿವಸ ಇಷ್ಟರಲ್ಲಿ ಇರುತ್ತೆ ಕೆಲವೊಂದು ಹಬ್ಬಗಳು.
ಹೌದು ಹೌದು.
ಇದು ಸಾಲು ಸಾಲಾಗಿ ಒಂಬತ್ತು ದಿವಸ ಆಚರಣೆ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ಹೇಗಿರುತ್ತೆ ನೋಡಿ, ಏನೇ ರೆಮಿಡಿ ಅಂತ ಬಂದಾಗ ನಾವೀಗ ಆಧ್ಯಾತ್ಮ ಹೋಗ್ಲಿ, ವಾಸ್ತು, ಜ್ಯೋತಿಷ ಮತ್ತೊಂದು ಎಲ್ಲವನ್ನ ನೋಡಿದಾಗ ಸರಿಸುಮಾರು ಮ್ಯಾಕ್ಸಿಮಮ್ ರೆಮಿಡಿಗಳು ರಿಲೇಟೆಡ್ ಆಗಿರುವಂತಹದ್ದು ದೇವಿಗೆ ಸಂಬಂಧಿಸಿ.
ಹ್ಮ್ ಹೌದು.
ಮಂಗಳವಾರ ಶುಕ್ರವಾರ ನಿಂಬೆಹಣ್ಣಿನ ದೀಪವನ್ನ ಬೆಳಗ್ಸೋದಕ್ಕೆ ಹೇಳ್ತಾರೆ ರಾಹುಕಾಲದಲ್ಲಿ.
ಹ್ಮ್ ಹೌದು.
ಉಪ್ಪಿನ ದೀಪವನ್ನ ಬೆಳಗುವಂಥದ್ದು ಶುಕ್ರವಾರ.
ಹ್ಮ್ ಹೌದು.
ಸಂಪತ್ತಿನ ಅಧಿದೇವತೆ ಲಕ್ಷ್ಮಿ, ಅದು ದೇವಿಯ ಅವತಾರ.
ಹೌದು.
ಶತ್ರುಕಾಟಕ್ಕೆ ಸಂಬಂಧಿಸಿದ್ದಂಥದ್ದು ಪ್ರತ್ಯಂಗಿರ ಹೋಮ ಮಾಡಿಸ್ತಾರೆ, ಪ್ರತ್ಯಂಗಿರಾ ದೇವಿ.
ಹ್ಮ್
ಹೀಗೆ ಮ್ಯಾಕ್ಸಿಮಮ್ ರೆಮಿಡಿಗಳು ಬರುವಂಥದ್ದು ದೇವಿ ಅವತಾರಕ್ಕೆ ಸಂಬಂಧಿಸಿದ್ದು.
ಹೌದು.
ಹಾಗೆ ಈ ಎರಡನೆಯ ದಿನದ ಅವತಾರದ ಬಗ್ಗೆ ನೋಡ್ಲಿಕ್ಕಾಗಿ ನಾವು ತಾಯಿ Brahmacharini, ಮಾ Brahmacharini ಅಂತ ಹೇಳ್ತಾರೆ.
ಹ್ಮ್
ಎರಡನೇ ದಿನ ಅವತಾರ Brahmacharini ದೇವಿಗೆ ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಣ್ಣವನ್ನ ನೋಡ್ಲಿಕ್ಕಾಗಿ ಕೆಂಪು ಬಣ್ಣ, ಕೆಂಪು ಬಣ್ಣ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ್ದು.
ಹ್ಮ್ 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 ಹ್ಮ್
ಈ ವರ್ಷ ಕೂಡ ನಡೀತಾ ಇರುವಂಥದ್ದು ಎರಡ್ ಸಾವಿರದ ಇಪ್ಪತ್ತೈದು, ಎರಡು ಸೊನ್ನೆ ಎರಡು ಐದು ಸೇರಿಸಿದ್ರೆ ಒಂಬತ್ತು ಬರುವಂಥದ್ದು, ಅದು ಕೂಡ ಮಂಗಳನಿಗೆ ಸಂಬಂಧಿಸಿದಂಥ ಒಂದು ಸಂಖ್ಯೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ Brahmacharini ದೇವಿಯನ್ನ ಎರಡನೇ ದಿನ ಆರಾಧನೆ ಮಾಡಬೇಕು ಅಂತ ಉಲ್ಲೇಖವಾಗಿರುವಂಥದ್ದು, ಜೊತೆಗೆ ಆರಾಧನೆ ಕೂಡ ಮಾಡ್ತೀವಿ.
ಹ್ಮ್
ಯಾಕೆ Brahmacharini ಯ ದೇವಿಯ ಒಂದು ಪೂಜೆಯನ್ನ ನವರಾತ್ರಿಯ ಎರಡನೇ ದಿವಸ ಮಾಡ್ತೀವಿ? ಬಣ್ಣ ಹೇಳದೆ ನಾನು, ಅದರ ಹಿಂದಿರುವ ಐತಿಹ್ಯ ಏನು ಅದನ್ನು ನೋಡೋಣ.
ಹ್ಮ್
ನಿನ್ನೆಯ ದಿನದ podcast ನಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ.
ಹೌದು.
ದೇವಿ Shailaputri, ಹಿಮ ಪರ್ವತರಾಜನ ಮಗಳು, ಅವತಾರವನ್ನ ತಾಳಿ ಹಿಮಾಲಯದಲ್ಲೇ ನೆಲೆಸಿ ಈಶ್ವರನನ್ನು ಪಡಿಬೇಕು, ಘೋರ ಕೋಟ್ಯಾಂತರ ಕಠಿಣ ವರ್ಷ ತಪಸ್ಸನ್ನ ಮಾಡಿ ಪಡೆಯುವಂಥದ್ದು.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಹಿಮಾಲಯದಲ್ಲಿದ್ದುಕೊಂಡು ಕೇವಲ ಎಲೆ, ಮರದ ಒಂದು ಎಲೆಯನ್ನ ತಿಂದು, ಗಾಳಿ, ನೀರು ಇಷ್ಟನ್ನೇ ಆಹಾರ ರೂಪದಲ್ಲಿ ಸೇವನೆ ಮಾಡಿ ಈಶ್ವರನ ಮನಸ್ಸನ್ನ ಗೆದ್ದು ಪಾರ್ವತಿ ಕೊನೆಗೆ ಅದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ.
ಹ್ಮ್
ಒಂದು ಎರಡು ಮೂರು ನಾಲ್ಕು ಒಂಬತ್ತು ಅವತಾರಗಳು ಬರುತ್ತೆ.
ಓಕೆ.
ಈ ಹಂತದಲ್ಲಿ ಕಠಿಣಾತಿ ಕಠಿಣ ತಪಸ್ಸನ್ನ ಮಾಡಿರುವಂಥದ್ದು ಪಾರ್ವತಿ ಮಾತೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ, Brahmacharini ದೇವಿ ಹಿಮಾಲಯದಲ್ಲಿದ್ದುಕೊಂಡು ತಪಸ್ಸನ್ನ ಆಚರಿಸ ಆಚರಿಸಿರುವಂಥದ್ದು ನೋಡಿ. Brahmacharini ಅನ್ನೋದಕ್ಕೆ ಇಲ್ಲಿ ಉಲ್ಲೇಖ ಕೊಡ್ತಾರೆ. ಬ್ರಹ್ಮ ಅಂದ್ರೆ ತಪಸ್ಸು, ಚಾರಿಣಿ ಅಂತಂದ್ರೆ ಪ್ರಾಕ್ಟೀಸ್ ಅಂತ ಹೇಳ್ತಾರೆ.
ಹ್ಮ್
ಈಗ ನೋಡಿ, ಯಾವುದೇ ಇರ್ಬೋದು, ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಂತ ಹೇಳುತ್ತೆ.
ಹ್ಮ್ ಹೌದು.
ಯಾವುದು ಕೂಡ ಒಂದನೇ ದಿನಕ್ಕೆ ನಮಗೆ ಸಿದ್ಧಿ ಆಗೋದಿಲ್ಲ, ಕರೆಕ್ಟಾ?
ಹ್ಮ್ ಹೌದು.
ಹಾ, ಇದಕ್ಕೆ ಯಾವ್ದಾದ್ರು ಒಂದು ನೀವು ಚಿಕ್ಕ ಉದಾಹರಣೆ ಕೊಡೋದಾದ್ರೆ?
ಮತ್ತೆ ಹಾರ್ಡ್ ವರ್ಕ್ ಇರಲೇಬೇಕು ಏನೇ ಒಂದು ಮಾಡಬೇಕು ಅಂತಂದು. ಯಾರೋ ಒಬ್ಬರು ಸ್ಪೋರ್ಟ್ಸ್ ಮ್ಯಾನ್ ಇರ್ಬೋದು, ಯಾರೋ ಒಬ್ರು ಇದು ಆ್ಯಕ್ಟಿಂಗೇ ಇರ್ಬೋದು, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಹೌದು ಹೌದು, ಎಸ್ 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 ಅದೇ ರೀತಿ
ಹಾಂ, ಸೊ ನಮ್ಮ ಹಾರ್ಡ್ ವರ್ಕ್ ಇರಲೇಬೇಕು. ಹ್ಞೂ ಹ್ಞೂ
ಖಂಡಿತ. ಇಲ್ಲಿ ನೋಡಿ, ಆ Brahmacharini ಎರಡನೇ ದಿನದ ಅವತಾರದಲ್ಲೇ ಬರುತ್ತೆ.
Brahmacharini, ಬ್ರಹ್ಮ ಅಂದ್ರೆ ತಪಸ್ಯ ಅಂತ ಹೇಳ್ತಾರೆ, ಚಾರಿಣಿ ಅಂದ್ರೆ ಪ್ರಾಕ್ಟೀಸ್ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾರಿಗೆ ಜೀವನದಲ್ಲಿ ನೋಡಿ, ಇದ್ರದ್ದು ಕೋರಿಲೇಷನ್ ಹೆಂಗಿದೆ ಅಂತಂದ್ರೆ, ಯಾರಿಗೆ ಜೀವನದಲ್ಲಿ ತುಂಬಾ ಜಾಬ್ ಚೇಂಜ್ ಮಾಡ್ತಾ ಇರ್ತಾರೆ, ತಾವು ನೋಡಿದ್ದೀರಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು, ಫ್ಯಾಮಿಲಿ ಅಥವಾ ದೂರದ ಸಂಬಂಧಿಕರು ಯಾರಾದರೂ ಇರ್ಬೋದು, ನೀವು ಕೂಡ ಅಬ್ಸರ್ವ್ ಮಾಡೇ ಮಾಡಿರ್ತೀರಿ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಅವ್ರನ್ನ ಒಂದು ಜಾಬಲ್ಲಿ ಹಿಡಿದಿಡಕ್ಕಾಗಲ್ಲ.
ಹ್ಮ್
ಏನೋ ಬೈದು ಹಂಗೋ ಏನೋ ಮಾಡಿ ಮನೆಯಲ್ಲಿ ಒಂದು ಕೆಲ್ಸಕ್ಕೆ ಸೇರಿಸ್ತಾರೆ, ಆರು ತಿಂಗಳ ಆಗ್ತಿದ್ದಂಗೆ ಅವ್ರ ಜಾಬಲ್ಲಿ ಇರೋದೇ ಇಲ್ಲ, ಇನ್ನೊಂದು ಜಾಬಲ್ಲಿ ಇರ್ತಾರೆ.
ಹ್ಮ್ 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 ಹ್ಮ್
ಅಥವಾ ಏನೋ ಒಂದು ಹೇ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಒಂದು ವ್ಯಾಪಾರ ಬಿಸ್ನೆಸ್ ಹಾಕ್ತಾರೆ, ಆರು ತಿಂಗಳಿಗೆ ಶಟ್ ಡೌನ್, ಅದು ಕ್ಲೋಸ್ ಆಗ್ಬಿಟ್ರೆ.
ಹ್ಮ್ ಹ್ಮ್
ನೀವು ಕೇಳ್ತೀರಾ ಫೋನ್ ಮಾಡಿ, ಹೇಗೆ ನಡೀತಾ ಇದೆ ಬಿಸ್ನೆಸ್?
ಹ್ಮ್
ಇಲ್ಲ ಭಾರಿ ಕಷ್ಟ ಆಯಿತು, ಅದು ಬಿಟ್ಬಿಟ್ಟೆ, ಇನ್ನೊಂದು ನೋಡ್ತಾ ಇದ್ದೀನಿ. ಈ ಥರದ ಅನುಭವಕ್ಕೆ ಬಂದಿದೆ ಅಲ್ವಾ?
ಹೌದು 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 ಹೌದು.
ಅಂಥವ್ರು ಏನಾದರೂ ಜೀವನದಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ರೆ ಎರಡನೇ ದಿನ Brahmacharini ದೇವಿಯನ್ನು ಆರಾಧನೆ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ಇದರಿಂದ ಏನಾಗುತ್ತೆ, ಜೀವನದಲ್ಲಿ ಸ್ಟೆಬಿಲಿಟಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ, ನಾನು ಮುಂದೆ ಇದನ್ನ ರೆಮಿಡೀಸ್ ಕೂಡ ಹೇಳ್ತಾ ಹೋಗ್ತೀನಿ. ಮತ್ತೆ ಯಾವ ಚಕ್ರಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ, ಮನುಷ್ಯನ ಇನ್ನು ದೇಹದಲ್ಲಿ ಸಪ್ತ ಚಕ್ರಗಳಿರುತ್ತೆ.
ಹ್ಮ್
ದೇವಿ Brahmacharini ಯ ಆರಾಧನೆಯಿಂದ ಯಾವ ಚಕ್ರ ಆಕ್ಟಿವೇಟ್ ಆಗುತ್ತೆ ಅನ್ನೋ ರಹಸ್ಯ ಕೂಡ ಹೇಳ್ತಾ ಹೋಗ್ತೀನಿ. ಅವರ ಜೀವನದಲ್ಲಿ ಸ್ಟೆಬಿಲಿಟಿ ಬರುತ್ತೆ ಈ ದೇವಿಯ ಆರಾಧನೆಯಿಂದ.
ಹ್ಮ್ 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 ಹ್ಮ್
ಯಾರು ಕೂಡ ಆವಾಗ ಆರು ತಿಂಗಳಕ್ಕೆ ಕೆಲಸ ಬಿಟ್ಟೆ, ಒಂದು ಬಿಸ್ನೆಸ್ ಹಾಕಿ ಆರು ತಿಂಗಳಕ್ಕೆ ಕ್ಲೋಸ್ ಮಾಡಿದೆ ಅನ್ನುವಂತಹ ಸಿಚುವೇಶನ್ಸ್ಗಳು ಬರೋದಿಲ್ಲ.
ಹ್ಮ್
ಅದು ಕೂಡ ದಾಂಪತ್ಯದಲ್ಲೂ ಕೂಡ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ದಾಂಪತ್ಯದಲ್ಲಿ ಬಿರುಕು, ಹೊಂದಾಣಿಕೆ ಇರಲ್ಲ. ನಾಲ್ಕು ದಿವಸ ಚೆನ್ನಾಗಿರ್ತಾರೆ, ಇನ್ನು ಆರು ದಿವಸ ಅವರು ತವರ ಮನೆಗೆ ಹೋಗ್ತಾರೆ ಸ್ತ್ರೀಯರಾದ್ರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪುರುಷರಾದ್ರೆ ಮನೆಯನ್ನೇ ಬಿಟ್ಟು ಹೋಗುವಂಥದ್ದು ಸಾಕಷ್ಟು ಕೇಸುಗಳನ್ನ ನಾನು ನೋಡಿದ್ದೀನಿ.
ಹೌದು.
ಹೆಂಡತಿ ಹೆಂಡತಿ ಜೊತೆಗೆ ಜಗಳ ಮಾಡಿದ್ರು ಒಂದ್ ತಿಂಗಳು ಬಿಟ್ಟು ಹೋಗ್ಬಿಡ್ತಾರೆ ಮನೆ, ಆಮೇಲೆ ಮತ್ತೆ ಬರ್ತಾರೆ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಕೇಸುಗಳಾಗ್ತಾ ಇರುತ್ತೆ. ಅದನ್ನ ನಾವು ಚರ್ಚೆ ಮಾಡ್ತಾ ಹೋಗೋಣ.
ಓಕೆ ಗುರುಜಿ, ಈ ದಿನದ ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ?
ಹಾ, ರೆಮಿಡೀಸ್ಗಳನ್ನ ನೋಡೋಣ. ಆ ದೇವಿ Brahmacharini ಯ ಅವತಾರ, ಎರಡನೇ ದಿನದ ಅವತಾರ.
ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾರಿಗೆ ಸಿಟ್ಟು ಜಾಸ್ತಿ ಬರುತ್ತೆ ಅಂಥವರು ದೇವಿ Brahmacharini ಯ ಆರಾಧನೆಯನ್ನ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮಾತು ಮಾತಿಗೆ ಸಿಟ್ಟು ಮಾಡ್ಕೋತಾ ಇರ್ತಾರೆ.
ಹ್ಮ್
ಸಾಮಾನ್ಯವಾಗಿ ಹೇಳ್ತಾರೆ ನೋಡಿ, ಏನ್ರಿ ಇವರು ಮಾತಾಡಿದರೆ ದುರ್ವಾಸ ಮುನಿಗಳ ತರ. ಆ ದುರ್ವಾಸ ಮುನಿಗಳು ಕೋಪಕ್ಕೆ ಹೆಸರುವಾಸಿ ಅಂತವ್ರು. ಅದು ಅದನ್ನ ಉಲ್ಲೇಖ ಇಟ್ಕೊಂಡು ಹೇಳ್ತಿರ್ತಾರೆ, ಏ ಅವ್ರನ್ನ ಮಾತಾಡ್ಸೋದು ಬೇಡ, ಮಾತಾಡ್ಸಿದ್ರೆ ಮೈ ಮೇಲೆ ಎಗರು ಬಿಡ್ತಾರೆ, ಅಷ್ಟು ಸಿಟ್ಟು ಅವರಿಗೆ, ಮೂಗಿನ ತುದಿಯಲ್ಲೇ ಕೋಪ ಇದೆ.
ಹ್ಮ್ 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 ಹ್ಮ್
ಯಾರಿಗೆ ಕೋಪ ಜಾಸ್ತಿ ಇದೆ ಅವರು ಪಾಪ ಅವರು ಬೇಕು ಅಂತ ಕೋಪ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಗ್ರಹಗತಿ, ಆ ಸಂಚಾರ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ವೀಕ್ಷಕರಿಗೆ, ದಯಮಾಡಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ದಶಭುಕ್ತಿ ಪ್ರಕಾರ ಜ ಪರಿಶೀಲನೆ ಮಾಡಿಸ್ಕೊಂಡು ನನ್ನ ಹತ್ರ ರೆಮಿಡಿ ತಗೊಳ್ಳಿ.
ಹ್ಮ್ ಹ್ಮ್
ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ನಿಮ್ಗೇನಾದರೂ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಪರಿಶೀಲನೆ ಮಾಡಿಸ್ಕೊಳ್ಳಿ.
ಹ್ಮ್
ಅದು ಇನ್ನೊಂದು ವಿಶೇಷ.
ಹ್ಮ್
ಈಗ ಹೇಗೂ ನಾವು ನವರಾತ್ರಿಯ ಸಂದರ್ಭದಲ್ಲಿದ್ದೀವಿ.
ಹ್ಮ್
ನವರಾತ್ರಿ ನವದುರ್ಗೆಯರ ಅವತಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹ್ಮ್.
ಸಾಕ್ಷಾತ್ ಶ್ರೀಚಕ್ರ ನಮ್ಮ ಒಂದು ಈ ಒಂದು ಸ್ಥಾನದಲ್ಲಿದೆ.
ಹ್ಮ್ ಹ್ಮ್ ಹ್ಮ್.
ಇದನ್ನು ಯಾರು ನಿರ್ಮಾಣ ಮಾಡಿರುವಂಥದ್ದು? durga ಮಾತೆ.
ಹ್ಮ್ ಹ್ಮ್ ಹ್ಮ್.
ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಸಾಕ್ಷಾತ್ durga ಮಾತೆಯಿಂದ ನಿರ್ಮಾಣ ಆದಂಥ ಶ್ರೀಚಕ್ರ ಯಂತ್ರವನ್ನ ಯಾರು ಮನೆಗೆ ತರಿಸಿ ಪೂಜೆ ಮಾಡ್ತಾರೋ ಅವರ ಜೀವನದಿಂದ ಸಾಲ ಅನ್ನೋ ಪದ ಕಿತ್ತಿ ಹೊರಟು ಹೋಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು ರೂಪಾಯಿ ಕೂಡ ಸಾಲ ಅವ್ರ ಜೀವನದಲ್ಲಿ ಇರೋದಿಲ್ಲ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತಾರೆ. ಸೋಲು ಅನ್ನೋದು ಅವ್ರ ಜೀವನದಲ್ಲಿ ಇರೋದಿಲ್ಲ.
ಹ್ಮ್ ಹ್ಮ್.
ಈ ಶ್ರೀಚಕ್ರ ಯಂತ್ರ ಅನ್ನೋದು ಒಂದು ಇತ್ತಂತಂದ್ರೆ ಮೇಡಮ್, ಈಗ ನಮ್ಮ ಮನೆಯಲ್ಲಿ ಐದಾರು ಮೀಟರ್ ಸುತ್ತ ಮನೆಗೆ ಪ್ರೊಟೆಕ್ಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಾಟ ಮಂತ್ರ ತಂತ್ರ ಯಾವ ದುಷ್ಟ ಶಕ್ತಿಗಳು ಮನೆಗೆ ಬರುವಂತಹ ಒಂದು ಸಾಹಸ ಮಾಡೋದಿಲ್ಲ, ದುಸ್ಸಾಹಸಕ್ಕೆ ಕೈ ಹಾಕೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದನ್ನ ಬೆಳಗ್ಗೆ ಎದ್ದುಬಿಟ್ಟು ಇದರ ದರ್ಶನ ಮಾಡಿ ಕೆಲ್ಸಕ್ಕೆ ಹೋಗೋದ್ರಿಂದ ಅವತ್ತಿನ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದನ್ನ ಅವರು ಮನೆಗೆ ತರಿಸ್ಕೊಳ್ಳಿ ವೀಕ್ಷಕರು.
ಹ್ಮ್.
ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಆಲ್ರೆಡಿ ನಿಮಗೊಂದು ವಿಷಯ ಹೇಳಬೇಕು. ಈಗ ಲಕ್ಷಾಂತರ ಜನ ಇದನ್ನು ತರಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ಹೌದು.
ಸುಮಾರು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಾವು ಬುಕ್ ಮಾಡಿಸ್ಕೊಂಡ್ವಿ, ಇದು ಹೇಗೋ ಅವ್ರ ಮನೆಗೆ ಕಳ್ಸೋದಕ್ಕೆ ಮೂವತ್ತರಿಂದ ಐವತ್ತು ದಿವಸ ಆಗೇ ಆಗುತ್ತೆ.
ಹ್ಮ್.
ಹೋಮ ಜಪ ಜಪ ತಪ ಮಾಡಿ ನಮಗೆ ಅಷ್ಟು ಟೈಮ್ ಬೇಕು.
ಹ್ಮ್. ಹ್ಮ್.
ಅವ್ರು ಬುಕ್ ಮಾಡ್ಕೊಂಡು ಒಂದು ವಾರ ಆಗಿರಲ್ಲ, ಗುರುಗಳೇ ನನಗೆ ಈ ಕೆಲಸ ಆಯ್ತು, ಮದುವೆ ಸೆಟ್ ಆಯ್ತು, ಮಕ್ಕಳಿಗೆ ನೌಕರಿ ಸಿಕ್ತು, ಮತ್ತೊಂದು ಮಗದೊಂದು ಸುಮಾರು ಹ್ಯಾಪಿನೆಸ್ ಅನ್ನ ಶೇರ್ ಮಾಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ವೀಕ್ಷಕರು ಡಿಲೇ ಮಾಡೋದು ಬೇಡ, ಯಾಕೆಂದ್ರೆ ನವರಾತ್ರಿ ದಿನ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಈ ದಿನಗಳಲ್ಲಿ ದೇವಿಯ ಶಕ್ತಿ ಭೂಮಿ ಮೇಲೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ತಕ್ಷಣ ಅವರು ಬುಕ್ ಮಾಡ್ಕೊಳ್ಳಿ, ಮನೆಗೆ ಸಮೃದ್ಧಿಯನ್ನ ಬರಮಾಡ್ಕೊಳ್ಳಿ.
ಹ್ಮ್. ಹ್ಮ್. ಅದು ಹೇಗೆ ವರ್ಕ್ ಆಗುತ್ತೆ ಗುರುಜಿ? ಬುಕ್ ಮಾಡಿದ ತಕ್ಷಣ ಇನ್ನ ಮನೆಗೆ ಬಂದಿರಲ್ಲ, ಆಗ್ಲೇ ಅವರ ಆ ಆಸೆ ಏನಿರುತ್ತೆ ಅದು ಹೇಗೆ ಈಡೇರಕ್ಕೆ ಶುರು ಆಗುತ್ತೆ ಅಂತ?
ಹಾ, ಒಳ್ಳೆಯ ಪ್ರಶ್ನೆ. ಯಾಕೆ ಅಂತಂದ್ರೆ ಅವ್ರ ಹೆಸರು ನಾವೆಲ್ಲ ತಗೊಂಡಿರ್ತೀವಿ, ಅವ್ರ ಹೆಸರು ನಕ್ಷತ್ರದ ಮೇಲೆ ನಾವು ಇದನ್ನ ಮಾಡಿ ಸಿದ್ಧಿ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್.
ಈ ಸಿದ್ಧಿ ಮಾಡುವಂತಹ ಸಂದರ್ಭದಲ್ಲಿ ಅದು ಅವರಿಗೆ ಅಲ್ಲಿ ಪಾಸಿಟಿವ್ ರಿಸಲ್ಟ್ ಸ್ಟಾರ್ಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಮನೆಗೆ ಬಂದ್ರಂತೂ ಮುಟ್ಟಿದ್ದೆಲ್ಲ ಚಿನ್ನ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಗುರುಜಿ, ಇನ್ನು ಈ ದಿನದ ಏನು ಕೊನೆಯದಾಗಿ ಎರಡನೇ ದಿನದ ಮಹತ್ವದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಹೌದು, Brahmacharini ದೇವಿಯ ರೆಮಿಡಿಗಳನ್ನ ಮಾತಾಡ್ತಾ ಹೋಗೋಣ.
ಹ್ಮ್.
ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್.
ಯಾಕಾಗಿ ಮಾಡ್ಬೇಕು ಅಂದ್ರೆ ಯಾರಿಗೆಲ್ಲ ಕೋಪ ತಾಪ ಸಿಟ್ಟು ಜಾಸ್ತಿ ಇರುತ್ತೆ, ಆಮೇಲೆ ಶೈಕ್ಷಣಿಕವಾಗಿ ಮಕ್ಕಳು ಎಜುಕೇಶನ್ ಅಲ್ಲಿ ಹಿಂದುಳಿದಿರ್ತಾರೆ, ಓದಿದ್ದು ತಲೆಗೆ ಹೋಗ್ತಿರೋದಿಲ್ಲ, ಪೇರೆಂಟ್ಸ್ಗಳಿಗೆ ಬಹಳ ಆತಂಕ ಆಗ್ತಾ ಇರುತ್ತೆ.
ಹ್ಮ್. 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 ಹ್ಮ್.
ಗುರುಗಳೇ ನನ್ನ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಆಮೇಲೆ ತುಂಬಾ ಟೆನ್ಷನ್ ಆಗ್ತಾ ಇದೆ, ಓದಿದ ತಲೆಗೆ ಹೋಗ್ತಿರಲ್ಲ, ಇಂಥವರೆಲ್ಲ ಈ ದಿನದ ಒಂದು ರೆಮಿಡಿಯನ್ನ ಮಾಡ್ಕೋಬೇಕು.
ಹ್ಮ್.
ವಿಶೇಷವಾಗಿ ಏನ್ ಮಾಡ್ಕೋಬಹುದು ಅಂತಂದ್ರೆ ರೆಮಿಡಿಯ ರೂಪದಲ್ಲಿ ಅಕ್ಷತೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅಕ್ಷತೆ ಅಂದ್ರೆ ಅಖಂಡಿತ, ಖಂಡಿತ ಆಗಿರ್ಬಾರ್ದು.
ಹ್ಮ್.
ಅಕ್ಕಿ ಕಾಳು ಅಂತ ಹೇಳ್ತೀವಲ್ಲ, ಬಿಳಿ ಅಕ್ಕಿ, ವೈಟ್ ರೈಸ್, ಕುಂ ಕುಂಕುಮದಲ್ಲಿ ಮತ್ತು ಅರಿಶಿಣದಲ್ಲಿ ಕಲಸಿ ನಾವು ಅಕ್ಷತೆಯನ್ನ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ವಿಶೇಷವಾಗಿ ಎರಡನೇ ದಿನದ ದೇವಿಯ ಅವತಾರಕ್ಕೆ ಬೇಕಾದಂಥ ರೆಮಿಡಿಗೆ ನಮಗೆ ಕುಂಕುಮದಲ್ಲಿ ಕಲಸಿದಂಥ ಅಕ್ಷತೆ ಬೇಕು.
ಹ್ಮ್ ಹ್ಮ್
ಅದನ್ನ ದೇವಿಗೆ ಸಮರ್ಪಣೆ ಮಾಡಿ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಂಡ್ರೆ ನೋಡಿ, ಒಂದು ರೂಪಾಯಿ ಖರ್ಚಿಲ್ಲದ ರೆಮಿಡಿ, ಮನೆಯಲ್ಲೇ ಅಕ್ಕಿ ಇರುತ್ತೆ, ಮನೆಯಲ್ಲೇ ಕುಂಕುಮ ಇರುತ್ತೆ, ಕಲಸಿ ದೇವಿಯ ಮುಂದೆ ಇಟ್ಟು ಸಮರ್ಪಣೆ ಮಾಡಿ ಎರಡು ಜೋಡಿ ತುಪ್ಪದ ದೀಪಗಳನ್ನ ಬೆಳಗಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನೀವು ರೆಮಿಡಿ ಏನು ಬೇಕು ಮನಸ್ಸಿನ ಇಚ್ಛೆಗಳನ್ನ ಕೇಳಿ ದೇವಿ ಸಂಪೂರ್ಣವಾಗಿ ನಿಮ್ಮ ಮಡಿಲಿಗೆ ತಂದು ಹಾಕುವಂತ ವ್ಯವಸ್ಥೆ ಮಾಡ್ತಾಳೆ. ಇದರಲ್ಲಿ ಎರಡು ಮಾತು.
ಇನ್ನು ಗುರುಜಿ, ನೀವು ಅವಾಗ್ಲೇ ಚಕ್ರದ ಬಗ್ಗೆ ಹೇಳ್ತಾ ಇದ್ರಿ. ಈ ಸಪ್ತ ಚಕ್ ಚಕ್ರಗಳಲ್ಲಿ ಈ ದಿನ ಯಾವ ದೇವಿಯನ್ನ ಆರಾಧನೆ ಮಾಡಿದ್ರೆ ಯಾವೊಂದು ಚಕ್ರ ಆಕ್ಟಿವೇಟ್ ಆಗುತ್ತೆ ಮನುಷ್ಯನ ದೇಹದಲ್ಲಿ ಅಂತ?
ಹೌದು ಹೌದು, ಈ ದಿನದ ವಿಶೇಷ ದೇವಿಯ ಅವತಾರ, ಅದಕ್ಕೆ ಸಂಬಂಧಿಸಿದಂತ ಚಕ್ರ ಅಂದ್ರೆ ಸ್ವಾದಿಷ್ಠಾನ ಚಕ್ರ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಈ ಸ್ವಾದಿಷ್ಠಾನ ಚಕ್ರ ಈಗ ಸ್ಕ್ರೀನ್ ಮೇಲೆ ಕೂಡ ಇಮೇಜ್ ತೋರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಚಕ್ರ ಜಾಗೃತ ಆಗುತ್ತೆ.
ಓಕೆ.
ಆ ಚಕ್ರ ಜಾಗೃತ ಆ ಅದನ್ನು ಮಾಡ್ಕೋಬೇಕು ಅಂತಂದ್ರೆ ಕೆಲವೊಂದು ರಹಸ್ಯ ರೆಮಿಡೀಸ್ಗಳಿದೆ, ಅದನ್ನು ಕೂಡ ಹೇಳ್ತೀನಿ.
ಹ್ಮ್ ಹೇಳಿ ಗುರುಜಿ, ಏನೇನಿದೆ ರಹಸ್ಯವಾದ ರೆಮಿಡೀಸ್?
ಖಂಡಿತ ಖಂಡಿತ. ನೋಡಿ, ಈ ದಿನ ವಿಶೇಷವಾಗಿ ದೇವಿಗೆ ಸಂಬಂಧಪಟ್ಟಂತ ಬಣ್ಣ ಕೆಂಪು ಅಂತ ಹೇಳಿದ್ವಿ.
ಹ್ಮ್ ಹೌದು.
ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸಬೇಕು, ಅಥವಾ ಆ ದಿನ ಪೂರ್ತಿ ಕೆಂಪು ಬಣ್ಣದ ಒಂದು ಹ್ಯಾಂಡ್ ಕರ್ಚೀಫ್ ಆದರೂ ಇಟ್ಕೋಬಹುದು.
ಹ್ಮ್ ಹ್ಮ್
ಮತ್ತೆ ದೇವಿಗೆ ಬೆಲ್ಲದ ನೈವೇದ್ಯ ಮಾಡಬೇಕು ಅಂತ ಬರುತ್ತೆ.
ಹ್ಮ್ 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 ಹ್ಮ್
ದೇವಸ್ಥಾನದಲ್ಲಿ ಕೂಡ ದುರ್ಗಾದೇವಿ ದೇವಸ್ಥಾನದಲ್ಲಿ ಬೆಲ್ಲದ ಒಂದು ನೈವೇದ್ಯವನ್ನ ಮಾಡಿಸ್ಬೋದು, ಬೆಲ್ಲ ದಾನದ ರೂಪದಲ್ಲಿ ಕೊಡ್ಬೋದು, ಮನೆಯಲ್ಲಿ ಬೆಲ್ಲವನ್ನ ನೈವೇದ್ಯ ಮಾಡಬಹುದು. ಅದೇ ರೀತಿ ನಾವು ಮಸೂರ್ ದಾಲ್ ಅಂತ ಬರುತ್ತೆ, ನೋಡಿದೀರಾ?
ಹ್ಮ್ ಹೌದು ಹೌದು ಹೌದು
ಮಸೂರ್ ದಾಲ್, ಅದಕ್ಕೆ ನಾವೇನ್ ಹೇಳ್ತೀವಿ, ರೆಡ್ ಲೆಂಟಿಲ್ ಅಂತ ಹೇಳ್ತೀವಿ, ಚನ್ನಂಗಿ ಬೇಳೆ ಅಂತ ಹೇಳ್ತಾರೆ.
ಹೌದು ಹೌದು.
ಅದನ್ನ ಕೂಡ ನಾವು ಇಷ್ಟೇ ಇಷ್ಟು ಚನ್ನಂಗಿ ಬೇಳೆಯನ್ನ ದೇವಿಗೆ ನೈವೇದ್ಯ ಮಾಡಿ ವಾಪಸ್ ತಗೊಂಡ್ಬಿಟ್ಟು ಅಡಿಗೆಗೆ ಉಪಯೋಗಿಸ್ಕೋಬಹುದು.
ಹ್ಮ್
ಅದೇ ರೀತಿ ಕೆಂಪು ಬಣ್ಣದ ಹೂ, ಇವತ್ತಿನ ವಿಶೇಷ ಕೆಂಪು, ಕೆಂಪು ಬಣ್ಣದ ಹೂವನ್ನ ಸಮರ್ಪಣೆ ಮಾಡಬೇಕಾಗತ್ತೆ.
ಹ್ಮ್
ಇನ್ನ ಬೀಜ ಮಂತ್ರ ಅಂತ ಒಂದು ರಹಸ್ಯ ಬೀಜ ಮಂತ್ರ ಹೇಳ್ಕೊಡ್ತೀನಿ, ನಮ್ಮ ವೀಕ್ಷಕರು ನೋಟ್ ಮಾಡ್ಕೊಳ್ಳಿ.
ಹ್ಮ್
ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ.
ಹ್ಮ್ ಹ್ಮ್ ಹ್ಮ್
ಇದು ಮಂಗಳನಿಗೆ ಸಂಬಂಧಪಟ್ಟಂತಹ ಮಂತ್ರ. ಈ ದಿನ ನೂರ ಎಂಟು ಬಾರಿ ಈ ಒಂದು ರಹಸ್ಯ ಮಂತ್ರ ಹೇಳಿದ್ರೆ ಯಾರೆಲ್ಲ ಸೈಟ್ ತಗೋಬೇಕು ಅನ್ಕೊಂಡಿದ್ದೀರಿ, ಯಾರೆಲ್ಲ ಮನೆ ಕಟ್ಟಬೇಕು ಅನ್ಕೊಂಡಿದ್ದೀರಿ, ಯಾರೆಲ್ಲ ಭೂಮಿಗೆ ರಿಲೇಟೆಡ್ ಅಗ್ರಿಕಲ್ಚರ್ ಲ್ಯಾಂಡ್ ತಗೋಬೇಕು ಅನ್ಕೊಂಡಿದ್ದೀರಿ, ಒಂದು ವರ್ಷದಲ್ಲೇ ಕೈಗೂಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೂ ಅಲ್ಲದೆ ಸಿಟ್ಟು, ಕೋಪ, ತಾಪ ಕಡಿಮೆ ಆಗ್ತಾ ಬರುತ್ತೆ. ಈ ದೇವಿಯ ಆರಾಧನೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬಂಗಾರದ ಮಳೆಯನ್ನೇ ಸುರಿಸೋದ್ರಲ್ಲಿ ಎರಡು ಮಾತಿಲ್ಲ.
ಓಕೆ ಗುರುಜಿ, ಇನ್ನು ಎರಡನೇ ದಿನದ ನವರಾತ್ರಿಯ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ, ಧನ್ಯವಾದ ಗುರುಜಿ.
ತುಂಬಾ ಸಂತೋಷ.
ಇನ್ನು ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನಿಮಗೆ ಎರಡನೇ ದಿನದ ನವರಾತ್ರಿಯ ಮಹತ್ವದ ಬಗ್ಗೆ ತಿಳಿಸ್ಕೊಟ್ವಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.